ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Western Ghat thirty two channel. ನಾನು ನಿಮ್ಮ ಪ್ರೀತಿಯ ಹುಡುಗ Ishwar ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ನಾವು ಆಲ್ಮೇಲ್ ತಾಲೂಕಿನ ಕಕ್ಕಳಮೇಲಿಯಲ್ಲಿರುವ ಸುಕ್ಷೇತ್ರ ಸಿದ್ಧಲಿಂಗ ಮಹಾರಾಜ್ ಅವರು ಇದ್ದಂಥ ಒಂದು ಊರಿನಲ್ಲಿ ಶಂಭುಲಿಂಗ ಎಂಬ ಒಂದು ಪ್ರಾಚೀನ ಕಾಲದ ಏಳನೇ ಶತಮಾನದ ಹಳೆಯ ಒಂದು ದೇವಸ್ಥಾನ ಅದ ರೀ. ಆ ಒಂದು ದೇವಸ್ಥಾನವನ್ನು ನಾವು ಇವಾಗ ನೋಡೋಕೆ ಹೊಂಟೀವಿ, ಬನ್ನಿ. ಈ ಏನು ಮುಂದೆ ಹಿಂದ್ಗಡೆ ಕಾಣುತ್ತಲ್ರಿ, ಇದೇ ಒಂದು ಆ ಒಂದು ದೇವಸ್ಥಾನಕ್ಕೆ ಹೋಗುವಂಥ ಮಾರ್ಗ. ಇಲ್ಲಿಂದ ನಾವು ಹೋಗ್ಬೇಕು. ನಾನು ಅಲ್ಲಿ ಬೈಕ್ ಪಾರ್ಕ್ ಮಾಡಿ ಇವಾಗ ನಾ ಏನಪ್ಪ ಅಂದ್ರೆ ಈ ಒಂದು ಹಳ್ಳವನ್ನು ದಾಟಿ ಇಲ್ಲಿಂದ ಹೋಗ್ಬೇಕು. ಮುಂದೆ ಮುಂದ್ಗಡೆ ಒಂದು ಇವು ಈ ಥರ ಅದ ನೋಡಿ. ನಾವು ಇವಾಗ ದೇವಸ್ಥಾನದ ಕಡೆಗೆ ಹೋಗೋಣ. ಇಲ್ಲಿ ಇವಾಗ ಏನಪ್ಪ ನನ್ನ ಹಿಂದ್ಗಡೆ ಕಾಣುತ್ತಿರುವುದೇ ಶ್ರೀ ಶಂಭುಲಿಂಗ ದೇವಸ್ಥಾನ ಅಂತ. ಈ ಒಂದು ದೇವಸ್ಥಾನವು ಪ್ರಾಚೀನ ಕಾಲದಲ್ಲಿ ಕ್ರಿಸ್ತ ಶಕ ಸಾವಿರದ ಎಪ್ಪತ್ತೇಳರಲ್ಲಿ ನಿರ್ಮಾಣವಾದಂಥ ದೇವಸ್ಥಾನವನ್ನು ಈ ಭೂಗತ ದೇವಾಲಯವಾಗಿದೆ. ಒಳಗಡೆ ಏನಪ್ಪ ಶಿವಲಿಂಗಗಳು ನಮಗೆ ನೋಡ ಸಿಗುತ್ತದೆ. ಈ ಒಂದು ದೇವಸ್ಥಾನ ಇನ್ನೊಂದು ಪ್ರಾಚೀನ ಇತಿಹಾಸ ಏನಪ್ಪ ಅಂದರೆ, ಈ ಒಂದು ದೇವಸ್ಥಾನದಲ್ಲಿ ನೀವು ಏನಾದರೂ ದೀಪ ಆಗಲಿ ತೆಪ್ಪಗಳನ್ನಾಗಿ ಬಿಟ್ರಪ್ಪ ಅಂದ್ರೆ ಇಲ್ಲಿಂದ ನೇರವಾಗಿ ಏನಪ್ಪ ಅಂದ್ರೆ ಈ ಒಂದು ಕಕ್ಕಳಮೇಲಿಯ ಗ್ರಾಮದಲ್ಲಿ ಒಂದು ಕಕ್ಕಯ್ಯನ ಬಾವಿ ಇದೆ, ಆ ಬಾವಿಯಲ್ಲಿ ಕಾಣುತ್ತದೆ. ಅಲ್ಲಿಂದ ನೇರವಾಗಿ ಗತ್ತರಿಗೆ ಭಾಗ್ಯವಂತಿ ದೇವಿಯಾದಂಥ ಆ ಒಂದು ಹೊಳೆಯಲ್ಲಿ ಭೀಮಾ ನದಿಯಲ್ಲಿ ಬಂದು ತೇಲುತ್ತದೆ ಅಂತ ಈ ಒಂದು ಗ್ರಾಮಸ್ಥರ ನಂಬಿಕೆ ಇದೆ. ಇದು ಸಹಿತ ಮಾಡಿ ಕೂಡ ನೋಡಿದ್ದಾರೆ ಇದನ್ನು. ಇವಾಗ ಏನಪ್ಪ ಅಂದ್ರೆ ಈ ಒಂದು ದೇವಸ್ಥಾನವು ಯಾವುದೇ ಹೊರವಲಯದಲ್ಲಿ ಯಾವುದೇ ರೀತಿಯಾದಂಥ ಕೆತ್ತನೆಗಳನ್ನು ನಮ್ಗೆ ನೋಡೋಕೆ ಸಿಗೋದಿಲ್ಲ. ಹಿಂದಿನ ಕಾಲದಲ್ಲಿ ಏನಪ್ಪ ಅಂದರೆ ಈ ಒಂದು ದೇವಸ್ಥಾನವು ಹಳೆಯ ಕಾಲದಲ್ಲಿ ಈ ಒಂದು ದೇವಸ್ಥಾನ ಸಂಪೂರ್ಣವಾಗಿ ಒಂದು ನೆಲದಲ್ಲಿ ಮುಚ್ಚಿ ಹೋಗಿತ್ತು. ಮುಚ್ಚಿ ಹೋದ ಒಬ್ಬ ರೈತನ ಒಂದು ಹೊಲದಲ್ಲಿ ಈ ಒಂದು ದೇವಸ್ಥಾನ ಇರುವುದರಿಂದ ಈ ಒಂದು ದೇವಸ್ಥಾನವನ್ನು ಯಾವ ರೀತಿ ಜನರು ಕಂಡುಕೊಂಡ್ರಪ್ಪ ಅಂದ್ರೆ, ರೈತನು ಪ್ರತಿದಿನದಂತೆ ತನ್ನ ಹೊಲದಲ್ಲಿ ನೇಗಿಲನ್ನು ಉಳುವಾಗ ಈ ಒಂದು ನೇಗಿಲಿಗೆ ಆ ಒಂದು ಈ ಒಂದು ದೇವಸ್ಥಾನ ಹತ್ಯಾಗ ಹತ್ತಿದಂತೆ. ಅದಕ್ಕಾಗಿ ಈ ಒಂದು ದೇವಸ್ಥಾನ ತೆಗೆದು ಅಗಿದು ನೋಡಿದ್ರಪ್ಪ ಅಂದರೆ ಒಳಗಡೆ ಈ ಒಂದು ದೇವಸ್ಥಾನವನ್ನು ಪತ್ತೆಯಾಗಿದೆ ಎಂದು ಗ್ರಾಮಸ್ಥರಿಂದ ನಾವು ತಿಳ್ಕೊಂಡಿದ್ದೇವೆ. ಇವಾಗ ಈ ಒಂದು ದೇವಸ್ಥಾನದ ಒಳಗಿನ ನೋಟವನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ಇಲ್ಲಿಂದ ಇದರ ಮೂಲಕ ನಾವೇನಪ್ಪ ಅಂದ್ರೆ ಈ ಒಂದು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಇಲ್ಲಿ ಏನಪ್ಪ ನಮಗೆ ಹಲವಾರು ರೀತಿಯಂಥ ಒಂದು ಏಳೆಂಟು ಸಿಡಿಗಳು ನೋಡೋಕೆ ಸಿಗುತ್ತೆ. ಇದನ್ನು ಇಳಿದುಕೊಂಡು ಒಳಗಡೆ ಹೋಗ್ಬೇಕು. ಒಂದು ಮಂಟಪದ ಕಂಬಗಳು ನಿಮಗೆ ಹಳೆಯ ಕಾಲದ ಪ್ರಾಚೀನ ಕೆತ್ತನೆಗಳು ನಿಮಗೆ ನೋಡೋಕೆ ಸಿಗುತ್ತವೆ ಕಂಬಗಳ ಮೇಲೆ. ಈ ಒಂದು ದೇವಸ್ಥಾನ ಒಳಗಡೆ ಅಪ್ಪ ಅಂದ್ರೆ ನಿಮ್ಗೆ ಹಲವಾರು ರೀತಿಯಾದಂಥ ಪ್ರಾಚೀನ ಕಾಲದ ಕೆತ್ತನೆಗಳು ನೋಡೋಕೆ ಸಿಗುತ್ತವೆ. ಇಲ್ಲಿ ನೋಡಿ, ಈ ಒಂದು ಕಂಬಗಳ ಮೇಲೆ ನಿಮಗೆ ಹಳೆಯ ಕಾಲದ ಕೆತ್ತನೆಗಳು ನೋಡೋಕೆ ಸಿಗುತ್ತವೆ. ಈ ಒಂದು ದೇವಸ್ಥಾನ ಏನಪ್ಪ ಮಳೆಗಾಲ ಇರುವುದರಿಂದ ನೇರವಾಗಿ ಒಂದು ಹೊಳೆಗೆ ಕಲೆಕ್ಷನ್ ಇರುವುದರಿಂದ, ಅಂದರೆ ಇಲ್ಲಿಂದ ನೀರು ಹೊಳೆಗೆ ಹರಿದು ಹೋಗುವಂಥ ಭೀಮಾ ನದಿ ವ್ಯವಸ್ಥೆ ಇರುವುದರಿಂದ, ಹಾಗಾಗಿ ಮಳೆಗಾಲದಲ್ಲಿ ಏನಪ್ಪ ಅಂದರೆ ಇಲ್ಲಿ ಬಹಳಷ್ಟು ನೀರನ್ನು ತುಂಬಿಕೊಳ್ಳುತ್ತೆ. ಇದ್ರ ಕೆಳಗಡೆ ಅಪ್ಪ ಅಂದರೆ ಎರಡು ಮೆಟ್ಟಲು ಸಿಗುತ್ತೆ ನಿಮಗೆ. ಇಲ್ಲಿ ಕಾಣ್ಬೋದು ಒಂದು ನಂದಿಯ ವಿಗ್ರಹ ಇರೋದು ಈ ಒಳಗಡೆ. ಅಲ್ಲೇನಪ್ಪ ನಿಮಗೆ ಒಂದು ನಂದಿಯ ವಿಗ್ರಹ ಇರ್ಬೋದು. ಈ ಸೈಡಿಗೆ ಮತ್ತು ಈ ಒಂದು ಸೈಡಿಗೆ ಏನಪ್ಪ ನಿಮ್ಗೆ ಎರಡು ಬಾಗಿಲುಗಳು ನೋಡೋಕೆ ಸಿಗುತ್ತವೆ. ದೇವಸ್ಥಾನದ ಶಿಲ್ಪಕಲೆಗಳು ನಿಮಗೆ ಈ ರೀತಿಯಾಗಿ ನೋಡೋಕೆ ಸಿಗುತ್ತವೆ. ಒಂದು ನೋಟ, ಸುಂದರವಾದಂಥ ಶಿಲ್ಪಕಲೆಗಳನ್ನು ಕೆತ್ತನೆ ಮಾಡಿರೋದು. ಈ ಸೈಡ್ ಒಂದು ನಾಗಶೀಶನ ಮೂರ್ತಿ ಇರೋದು. ಈ ಒಂದು ದೇವಸ್ಥಾನದ ಒಂದು ಭೂಗತ ಗರ್ಭದಲ್ಲಿರುವಂಥ ಇಲ್ಲಿ ಕಾಣ್ಬೋದು ನಿಮಗೆ ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು. ಇದು ಏನಪ್ಪ ಒಂದು ದೇವಸ್ಥಾನದ ಮೇಲಿನ ಚಾವಣಿ. ಈ ಒಂದು ದೇವಸ್ಥಾನ ಭೂಗರ್ಭದಲ್ಲಿ ಇತ್ತಲ್ಲ, ನಾ ಅಂದ ಆಗಲೇ ಅಂದಲ್ಲಿ ನಿಮಗೆ ಈ ಒಂದು ದೇವಸ್ಥಾನವನ್ನು ಉಳುಮೆ ಮಾಡುವ ಒಂದು ಸಂದರ್ಭದಲ್ಲಿ ಸಿಕ್ಕಿದೆ ಅಂತ. ರೈತನು ಉಳುಮೆ ಮಾಡುವಾಗ ಸಿಕ್ಕಿದಂಥ ಈ ಒಂದು ದೇವಸ್ಥಾನ, ರೈತನ ಒಂದು ನೇಗಿಲು ನಿಮಗೆ ಈ ಒಂದು ದೇವಸ್ಥಾನದ ಇಲ್ಲಿ ಕಾಣಬಹುದು. ಲಿಂಗದ ರೀತಿಯಲ್ಲಿರುವಂಥ ಕೆತ್ತನೆಗಳು ನಿಮಗೆ ನೋಡಕ್ಕೆ ಸಿಗ್ತವೆ. ನೋಡಿ ಇಲ್ಲಿ ಏನು ಕಾಣ್ಬೋದು ನಿಮಗೆ. ಅದೇ ರೀತಿಯಾಗಿ ಏನಪ್ಪ ಅದೇ ರೀತಿಯಾಗಿ ಏನಂದ್ರೆ ನಿಮಗೆ ಇದೇ ಒಂದು ದೇವಸ್ಥಾನದ ಎಕ್ಸಾಕ್ಟ್ ಹಿಂದ್ಗಡೆನೆ ಈ ಒಂದು ಪ್ರತಿಯೊಂದು ದೇವಸ್ಥಾನದಲ್ಲಿರುವಂಥ ಮಾಲ್ಗಂಬಗಳನ್ನು ನೋಡೋಕೆ ಸಿಗ್ತದೆ ಈ ರೀತಿಯಾಗಿ. ಅದೇ ರೀತಿ ಒಂದು ದೇವಸ್ಥಾನ ಎದುರುಗಡೆ ಇರುವಂಥ ನಾಗಶೀಶ ಹಾಗೂ ಆಂಜನೇಯ ಒಂದು ಶಿಲ್ಪಕ ಮೂರ್ತಿಗಳು ನಿಮಗೆ ನೋಡೋಕೆ ಸಿಗ್ತವೆ. ಮುಂಚೆ ಏನು ಹೇಳಿದಪ್ಪ, ಈ ಒಂದು ದೇವಸ್ಥಾನ ಒಂದು ಭೂಗರ್ಭಿತವಾಗಿದೆ ಅಂದ್ರೆ ಭೂಮಿಯ ಒಂದು ಸ್ವಲ್ಪ ಒಳಗಡೆ ಅಂತ ಹೇಳಿದಲ್ಲ, ಅದು ನಿಮ್ಗೆ ಏನಪ್ಪ ಅಂದ್ರೆ ಅದು ಯಾವ ರೀತಿಯಾಗಿ ಒಂದು ಸ್ಟೆಪ್ಗಳು ಯಾವ ರೀತಿಯಾಗಿ ಹೊಂದಾಣಿಕೆ. ಅಲ್ಲಿ ಏನಪ್ಪ ನಿಮಗೆ ಬರೀ ಕೇವಲ ಮೂರೇ ಸ್ಟೆಪ್ ಕಾಣ್ತಿದ್ವು. ಅದೇ ಒಂದು ದೇವಸ್ಥಾನದ ಪಕ್ಕದಲ್ಲಿ ಒಂದು ಆ ದೇವಸ್ಥಾನಕ್ಕೆ ಅಂಟಿಕೊಂಡು ಏನಪ್ಪ ಅಂದ್ರೆ ಒಂದು ಬಾವಿ ಇದೆ. ಆ ಒಂದು ಬಾವಿ ಒಳಗೆ ನಿಮಗೆ ದೇವಸ್ಥಾನದ ಒಂದು ಸ್ಟೆಪ್ಗಳನ್ನು ನೋಡೋಕೆ ಸಿಗ್ತಾವ್ರಿ. ಬನ್ನಿ ನಿಮಗೆ ಅದನ್ನು ತೋರಿಸ್ತೀನಿ ಇವಾಗ.
ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದೇ ಒಂದು ಆ ಒಂದು ದೇವಸ್ಥಾನದ ಸ್ಟೆಪ್ಸ್ಗಳು. ಈ ರೀತಿಯಾಗಿ ಒಂದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋನ ಇದೇ ರೀತಿಯಾದಂಥ ಇನ್ಫಾರ್ಮೇಷನ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಮ್ಮ ಒಂದು ಉತ್ತರ ಕರ್ನಾಟಕದಲ್ಲಿರುವಂಥ ಹಲವಾರು ನಾನಾ ರೀತಿಯಂಥ ಯಾರಿಗೂ ಗೊತ್ತಾರಂಥ ಹೆಡನ್ ಪ್ಲೇಸ್ಗಳು, ಹಿಸ್ಟ್ರಿಕಲ್ ಪ್ಲೇಸ್ಗಳು ನಿಮ್ಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ನನ್ನ ಒಂದು ವಿಡಿಯೋಗಳನ್ನು ನಿಮ್ಗೆ ಇಷ್ಟ ಆಗುತ್ತಪ್ಪ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತೀನಿ ರೀ. ಇಷ್ಟು ಹೇಳಪ್ಪ ಅಂದ್ರೆ ನನ್ನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Take care, bye.